Welcome to the show. ನೀವು ನೋಡ್ತಾ ಇದ್ದೀರಾ Bigg Boss season century, sponsored by Dairy Milk, Black Indigo, Vim bar and special partner Head and Shoulder and Meera ಕೊಬ್ಬರಿ ಎಣ್ಣೆ.
ಅಣ್ಣ, ಇವರೆಲ್ಲ ಬಿಗ್ ಬಾಸ್ ಶೋ ಜೊತೆ ಯಾಕೆ ಗೊತ್ತಣ್ಣ ಪಾರ್ಟ್ನರ್ ಆಗಿರೋದು?
ಓ, ಯಾಕೆ ಹೇಳಪ್ಪ?
ಏ, ಅದ್ರಾಗ ಏನೈತಣ್ಣ, ಡೈರಿ ಮಿಲ್ಕ್ ತಿನ್ಕಂತ ಕುತ್ಕೊಳೋದು, ಇಂಡಿಕಾ ತಲೆಗೆ ಹಚ್ಚುತ್ತಿರ್ತಾರೆ, ಆಮೇಲೆ ಅದನ್ನು ವಿಮ್ ಬಾರ್ ಸೋಪ್ನಿಂದ ತೊಳೆಯೋದು, special partner Head and Shoulder, ಅದನ್ನ ಆರಿದ್ಮೇಲೆ ಶಾಂಪು ಹಾಕೊಂಡು ತೊಳ್ಕೊಳೋದು, ಆಮೇಲೆ ಕೊಬ್ಬರಿ ಎಣ್ಣೆ ಹಚ್ಕೊಳೋದು, ಇಷ್ಟೇ ಕಣಣ್ಣ.
ದೊಡ್ಡವನಿಗೆ ಬಿಡಲ್ಲ ನೀನು. ಏ ಕಿರಣ, ಇವತ್ತಿಂದು ಟಾಸ್ಕ್ ಲಿಸ್ಟ್ ತಂದು ಓದಪ್ಪ, ಏನಿದೆ ಅಂತ.
ಓಯ್ ಕಿರಣಣ್ಣ, ಓದಣ್ಣ, ಯಾರ್ಯಾರಿಗೆ ಏನೇನು ಟಾಸ್ಕ್ ಇವತ್ತಂತ ನೋಡೋಣ.
ತಡೀರಪ್ಪ, ಲೀಸ್ಟ್ ತಗೊಂಬರ್ತೀನಿ ಹೋಗಿ. ಓ, ತಂದ, ಓದಪ್ಪ.
ಇಂದಿನಿಂದ ಮುಂದಿನ 3.75 ದಿನಗಳ ಕಾಲ ಬಿಗ್ ಬಾಸ್ ಮನೆಗೆ ಕಿರಣ್ ಅವರು ಕ್ಯಾಪ್ಟನ್ ಆಗಿರುತ್ತಾರೆ. ಹಾಗೆ ಎಲ್ಲರೂ ಅವರು ಹೇಳಿದ ಹಾಗೆ ಕೇಳತಕ್ಕದ್ದು. ಯಾರಾದರೂ ಅವರು ಹೇಳಿದ ಟಾಸ್ಕ್ ಅನ್ನು ತಪ್ಪಿದ್ದಲ್ಲಿ ಅವರನ್ನು 2 ದಿನಗಳ ಕಾಲ ಬಾತ್ರೂಮಲ್ಲಿ ಕೂಡಿ ಹಾಕಲಾಗುತ್ತದೆ. ಮತ್ತು ಯಾರು ಎಲ್ಲ ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡುವರೋ ಅವರು ಈ ವಾರದ ವಿಶೇಷ ಅತಿಥಿಯಾಗಿ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ವಿಶೇಷ ಬಹುಮಾನ ಪಡೆಯುವರು. ಧನ್ಯವಾದ ಅಂತ ಇದೆ.
ಓ, ಹಾಗಿದ್ರೆ ನೀನೇ ಕ್ಯಾಪ್ಟನ್ನ ಈ ವಾರ? ಬಿಡ, ಚೆನ್ನಾಗಾತು. ಯಾರ್ಯಾರಿಗೆ ಯಾವ್ಯಾವ ಟಾಸ್ಕ್ ಕೊಡ್ತೀಯ ಅಂತ ಹೇಳ್ಬಿಡಪ್ಪ.
ಓ ಅಣ್ಣ, ಇದೇನು ನಾವು ಬಿಗ್ ಬಾಸ್ ಶೋಗೆ ಬಂದಿವೋ ಇಲ್ಲ ಸೆಂಟ್ರಲ್ ಜೈಲಿಗೆ ಬಂದಿವಣ್ಣ?
ಲೇ ಕಿರಣ, ಈ ನನ್ನ ಮಗಂದು ಇರೋ ಇದ್ದದ್ದೇ. ಏನೇನು ಟಾಸ್ಕ್ ಅಂತ ಹೇಳು ಬೇಗ ಬೇಗ, ಯಾರ್ಯಾರಿಗೆ ಏನೇನು ಅಂತ. ಇನ್ನ ಟಿಫನ್ ಬೇರೆ ಮಾಡಿಲ್ಲ ಕಣ ಮರಯ್ಯ ನಾವು.
ಹಾ, ನೀನು ಹಾಲೆಲ್ಲ ಕ್ಲೀನ್ ಮಾಡು. ಹಂಗೆ ಚೋಟಡಾನ್, ನೀನು ಟಾಯ್ಲೆಟು ಬಾತ್ರೂಮ್ ಕ್ಲೀನ್ ಮಾಡಪ್ಪ. ಅಣ್ಣ, ನಮ್ಮ ಮನೆ ಹತ್ರ ನಾನು ಎರಡು ನಾಯಿ ಸಾಕಿದ್ದೆ ಕಣಣ್ಣ, ಇಲ್ಲಿ ಕರ್ಕೊಂಬಂದಿದ್ರೆ ಚೆನ್ನಾಗಿತ್ತು ನೋಡೋಣ ಇವತ್ತು.
ಲೇ, ಇಲ್ಲಿಗೆ ನಾಯಿ ಯಾಕೆ ಕರ್ಕೊಂಬರ್ತೀಯಲೇ?
ಅಣ್ಣ, ನನಗೆ ಟಾಯ್ಲೆಟು ಬಾತ್ರೂಮ್ ಕ್ಲೀನ್ ಮಾಡೋ ಟಾಸ್ಕ್ ಕಿರಣಣ್ಣ ಕೊಟ್ಟಾನಲ್ಲ, ಅದಕ್ಕೆ ನಾಯಿ ಕರ್ಕೊಂಬಂದಿದ್ರೆ ಎರಡು ಬಿಟ್ಬಿಡಿದ್ರೆ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಣ್ಣ, ನಾನು ಆರಾಮಾಗಿರ್ಬೋದಾಯ್ತು. ಲೇ, ಆ ಥರ ಎಲ್ಲ ಮಾತಾಡಬೇಡ ಕಣೋ, ಇಲ್ಲಿ CC camera ಇದಾವೆ ಎಲ್ಲ ಕಡೆ. ಅಯ್ಯೋ, ಹೌದೇನಣ್ಣ? ಹಾಗಿದ್ರೆ ಎಲ್ಲ ನೋಡ್ತಿರ್ತಾರೇನಣ್ಣ ಅವರು?
ಹ್ಞೂ ಕಣೋ, ಯಾಕೆ ಏನು ಮಾಡ್ದೆ ಮರಯ್ಯ ನೀನು? ಥೋ.
ಅಯ್ಯೋ.
ಯಾಕೆ ಕಿಸಿತೀಯ, ಏನಾಯ್ತು ಹೇಳಲೇ.
ಅಣ್ಣ, ನಾನು ಈಗ ತಾನೇ ಟಾಯ್ಲೆಟ್ಗೆ ಹೋಗಿ ಬಂದೆ ಕಣಣ್ಣ. ಅಲ್ಲಿ ಬಾಗ್ಲಾಗ ನಿಂತ್ಕೊಂಡಿದ್ದೆ, ಆಗ ಅರ್ಧ ನೀರು ಒಳಕ್ ಹೋದು, ಇನ್ನ ಅರ್ಧ ನೀರು ಹೊರಗೆ ಬಂದು ಕಣಣ್ಣ.
ಅಯ್ಯೋ ನಿನ್ನಲೇ, ಇದು ನಿಮ್ಮ ಸ್ಕೂಲ್ ಕಾಂಪೌಂಡ್ ಅಲ್ಲಲೇ, ಎಲ್ಲಿ ಬೇಕಲ್ಲೇ ಉಯ್ಯಕ್ಕೆ. ಹೋಗು, ಕ್ಲೀನ್ ಮಾಡಿ ಬಾ ಮೊದಲು. ಏ ಕಿರಣ, ಈ ನನ್ನ ಮಗ ಟಾಯ್ಲೆಟ್ ರೂಮ್ ಅನ್ಕಂಡ್ ಬೆಡ್ರೂಮ್ಗೆ ಬಂದಂಗೆ ಕಣಲೇ, ಥೂ.
ಸರಿಯಾಗಿ ಹೇಳ ಮರೆಯ ಇವನಿಗೆ, ಇನ್ನು ಏನೇನು ಕಿತಾಪತಿ ಮಾಡ್ತಾನ ಮರೆಯ ಇಲ್ಲಿ ಇವನು.
ಹಾಂ, okay, next Dimpy and Pinky, ನೀವು ಕಿಚನ್ ನೋಡ್ಕೊಳ್ಳಿ. Okay, we are ready for make cooking with different tasty foods. ಹ್ಞೂ ಕಣ್ರವ, ಟೇಸ್ಟ್ ಇರೋ ಥರ ಮಾಡಿ, ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡ್ಸಿನ ಥರ ಅಡುಗೆ ಮಾಡಿ ಹಾಕ್ಬಿಡ್ರಿ. ಹಾಗೇನಿಲ್ಲ ಕಣೋ ಚೋಟ ಡಾನ್, ನಿನ್ಗೆ ಏನು ಬೇಕು ಹೇಳು, ನಾನು ಮಾಡ್ಕೊಂಡು ಕೊಡ್ತೀನಿ ನಿನಗೆ. ಯಾಕೋ ಕೈ ಮುಗೀತ್ನಿ ಕಣಕ್ಕೋ, ಏನು ಮಾಡ್ಕೊಂಡು ಕೊಡ್ಬೇಡ.
ಲೇ, ಯಾಕಲೆ ಪಾಪ ಹುಡುಗಿಗೆ ಹಂಗಂತೀಯ ನೀನು?
ಏ ಸುಮ್ಕಿರಣ, ಮೊನ್ನೆ ತಿಂದು ನಿನ್ನೆ ತಿಂದು ನನಗೆ ಸಾಕಾಗೋಯ್ತೆ.
ಯಾಕಲೆ, ಏನ್ ತಿಂದೆ ಮರೆಯ?
ಅಣ್ಣ, ಮೊನ್ನೆ ಮ್ಯಾಗಿ ಅಂತ ಮಾಡ್ಕೊಂಡ್ ಬಂದು ಕೊಟ್ಟಾಳೆ, ಅವು ಒಂದೊಂದು ಒಂದೊಂದು ಕಿಲೋಮೀಟರ್ ದೂರ ಇದಾವಣ. ನಿನ್ನೆ ಟೊಮೆಟೊ ಬಾತ್ ಅಂತ ತಂದು ಕೊಟ್ಟಾಳೆ, ಆ ಟೊಮೆಟೊ ಸಾಸ್ನೇಕೆ ಅನ್ನ ಹಾಕಿ ಕಲ್ಸ್ಕೊಂಡ್ ಬಂದು ಕೊಟ್ಬಿಟ್ಟಾಳೆ. ಅದು ಎಲ್ಲಾಣ ತಿನ್ನಕ್ಕಾಗತ್ತೇನಣ್ಣ ನನ್ನ ಕೈಲಿ? ತಿಂದು ನಾನು 2 ದಿನ, ಅಪ್ಪ ದೇವರೇ ಸಾಕು ಕಣಪ್ಪ ಅವಳ ಸವಾಸ. ಅವಳಿಗೂ ಅವಳ ಊಟಕ್ಕೂ ದೊಡ್ಡ ನಮಸ್ಕಾರ ಕಣ. ನಾವು ನನ್ಗೆ ಬೇಡ ಬೇಡಪ್ಪ, ನಾನು ಉಪವಾಸ ಇತ್ನಿ, ಇನ್ಮುಂದೆ ಅವಳ ಕೈಗೆ ನಾನು ತಿನ್ನಲ್ಲ ಕಣಪ್ಪ. ಏಯ್ ಚೋಟ ಡಾನ್, ಕಿಚನ್ಗೆ ಬರ್ತೀಯಲ್ಲ ಬಾ, ಅಲ್ಲಿ ನೋಡ್ಕೊಂತೀನಿ ನಿನ್ನ. ಬಾಂಡ್ಲಿಲಿ ಹಾಕಿ ಮೆಣಸಿಕಾಯಿ ಉರಿಯೋ ಥರ ಹುರ್ದಾಕ್ಬಿಡ್ತೀನಿ ಬಾ ನಿನ್ನ. ಓಯ್ ಕಿರಣಣ್ಣ, ಹಾಂ, ಎಲ್ಲರಿಗೂ ನಿಮ್ಮ ನಿಮ್ಮ ಟಾಸ್ಕ್ ಗೊತ್ತಾಯ್ತಲ್ಲ? ಹಾಂ, ಓಕೆ.
ಹಾಂ, ಓಕೆ.
ಹಾಂ, ಹೇಳಪ್ಪ, ಏನು ನಿನ್ನ ಸಮಸ್ಯೆ ಈಗ? ಅಣ್ಣ, ಇಲ್ಲಿ ಒಂದತ್ರ ಕೂತ್ಕೊಳ್ಳೋಕೆ ಆಗಲ್ಲ ಕಣಣ್ಣ, ಮುಂದೆ ಸರ್ಕೊಂಡು ಗುಂಡಿ ತೋಡಕ್ಕೆ ಬರಲ್ಲ ಕಣಣ್ಣ, ಇಲ್ಲಿ ಏನ್ ಮಾಡೋದು? ಲೇ, ಇವನು ಏನ್ ಹೇಳ್ತಿದ್ದಾನೆ ಮರೆ, ಅಥು ನನ್ಗಂತೂ ಒಂದು ಅರ್ಥ ಆಗೋದಿಲ್ಲ ಕಣ ಇವನ್ ಮಾತುಗಳು.
ಲೇ, ಏನಿಲ್ಲ ಕಣ, ಚಿಕ್ಕವರಿದ್ದಾಗ ರೋಡ್ ಸೈಡ್ ಕುತ್ಕೊಂಡು ಫಾರಿನ್ ಮಾಡ್ತಿದ್ವಲ್ಲ, ಸರ್ದು ಸರ್ದು ಮುಂದಕ್ಕೆ ಮಣ್ಣಾಗ ಗುಂಡಿ ತೋಡೋದ್ನ ಹೇಳ್ತಿದ್ದಾನ ಕಣ ಇವನು.
ಅಯ್ಯೋ ನನ್ನ ಮಗನೇ, ಹಂಗೇನಾದ್ರೂ ಮಾಡ್ಬಿಟ್ಟಿ ಕಣ ನೀನು, ಅಲ್ಲಿ ಹಾಕಿರೋ ಟೈಲ್ಸ್ ಎಲ್ಲ ಕಿತ್ಬಿಟ್ಟಿಯಲ್ಲೇ ನೀನು. ಇಲ್ಲ ಬಿಡೋಣ, ಹಂಗೇನ್ ಮಾಡಲ್ಲ ನಾನು.
ಅಟೆನ್ಷನ್, ಬಿಗ್ ಬಾಸ್ ಮಾತನಾಡುತ್ತಿದ್ದಾರೆ. ಚೋಟಾ ಡಾನ್ ಅವರನ್ನ ಕನ್ವೆನ್ಷನ್ ರೂಮ್ಗೆ ಬರಲು ಆದೇಶಿಸುತ್ತಿರುತ್ತಾರೆ. ಧನ್ಯವಾದಗಳು.
ಚೋಟಾ ಡಾನ್, ಹೋಗ್ರಿ ರೀ ಹೋಗ್ರಿ, ಇವತ್ತಿದೆ ನಿಮಗೆ ಕಾನ್ಫರೆನ್ಸ್ ರೂಮಲ್ಲಿ.
ಅಣ್ಣ ಬಿಡೋಣ, ನಾನು ಈಗಲೇ ಹೋಗ್ಲಿ ಹೊರಗೆ, ನನ್ ಭಯ ಇಲ್ಲ ಕಣಣ.